ತಸ್ಮೈ ಶ್ರೀ ಗುರವೇ ನಮಃ.
ಬನ್ನಿ ಪ್ರಿಯ ಕೇಳುಗರೆ, ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಭಕ್ತಿಯ ಬಗ್ಗೆ ಹೀಗೆ ಹೇಳ್ತಾರೆ. ಸತ್ಯದ ಶೋಧಕನಾದ ಸಾಧಕನು ಮೊಟ್ಟ ಮೊದಲು ಮಾಡಬೇಕಾದ ಮಹತ್ತರ ಕಾರ್ಯವೆಂದರೆ ತನ್ನ ಹೃದಯದಲ್ಲಿ ಪ್ರೇಮದ ಜ್ಯೋತಿಯನ್ನು ಹೊತ್ತಿಸುವುದು. ಯಾವನ ಹೃದಯದಲ್ಲಿ ಪರಮ ಪ್ರೇಮವಿದೆಯೋ, ಕೈಯಲ್ಲಿ ಸತ್ಯಶುದ್ಧ ಕಾಯಕವಿದೆಯೋ, ಮನೆಯಲ್ಲಿ ನಿತ್ಯವೂ ಜ್ಞಾನ ಅನ್ನದಾಸೋಹ ನಡೆದಿದೆಯೋ ಆತನೇ ಭಕ್ತನು. ಭಕ್ತನಿಗೆ ಭಗವಂತನ ಪ್ರೇಮದ ಎದುರು ಭುವನದ ಪ್ರೇಮಗಳೆಲ್ಲ ಗೌಣ್ಯ. ಸತ್ಯ ವಸ್ತುವಿನ ಹಂಬಲ ಹೆಚ್ಚಾದಾಗ ಮಿಥ್ಯ ವಿಷಯವಾಸನೆ ತಾನಾಗಿಯೇ ಅಳಿದು ಹೋಗುತ್ತದೆ. ಅದು ತ್ಯಾಗ. ಬದುಕಿರವರೆಗೂ ಭಕ್ತಿಯ ಮಕರಂದವನ್ನು ನೀಡುವಾತನೇ ನಿಜವಾದ ಭಕ್ತ. ಪರಿಶುದ್ಧ ಪ್ರೇಮವೇ ಮಾನವನ ನಿಜವಾದ ನಿಧಿ, ಅಂತರಂಗದ ಸಂಪತ್ತು. ಅದಿಲ್ಲದಿದ್ದರೆ ಎಷ್ಟೇ ಸಿರಿ ಸಂಪದ ಇದ್ದರೂ ಇಲ್ಲದಂತೆಯೇ. ನೋವು ನಲಿವು ಮಾನಪಮಾನ ಏನೆಲ್ಲವನ್ನು ಭಗವತ್ ಪ್ರಸಾದವೆಂದು ಅನುಭವಿಸಿ ನಾವು ಪ್ರಸನ್ನರಾಗಿ ಉಳಿದರೆ ಅದು ಪ್ರಸಾದಿಕ ಬದುಕು. ಪ್ರತಿಯೊಂದು ಜೀವಿಗೂ ತನ್ನದೇ ಆದ ವೈಭವ ಸೊಬಗು ಇದೆ ಎಂದರಿತು ಎಲ್ಲ ಜೀವಗಳನ್ನು ಗೌರವಾದರಗಳಿಂದ ಕಾಣುವ ಗುಣವೇ ಹೃದಯದ ಮಾಧುರ್ಯ ಅಥವಾ ಅಹಿಂಸೆ. ಮಾನವ ಜೀವನದ ನಿರಂತರ ಹೋರಾಟದಲ್ಲಿ ದೇಹ, ಇಂದ್ರಿಯ, ಮನ, ಬುದ್ಧಿ ಹಾಗೂ ಪರಿಸರ ಮಲಿನವಾಗುವುದುಂಟು. ಅವುಗಳನ್ನು ಶ್ರದ್ಧೆಯಿಂದ ಮತ್ತೆ ನಿರ್ಮಲಗೊಳಿಸುವುದೇ ಶೌಚ. ದೇಹವನ್ನು, ದೇಹ ಸಂಬಂಧಿತ ಸಕಲ ಪ್ರಪಂಚವನ್ನು ಒಂದು ಕ್ಷಣ ಮರೆತು ದೇವನನ್ನು ನೆನೆಯುವುದೇ ಭಕ್ತಿ. ನೆನೆದ ದೇವನಲ್ಲಿ ಮನವೊಂದಾಗುವುದೇ ಯೋಗ, ಭಕ್ತಿಯೋಗ. ನಿಶಬ್ದ ಬ್ರಹ್ಮನ ಕುರಿತು ಸಂತ ಶರಣರ ಹೃದಯದಿಂದ ಹೊರಹೊಮ್ಮಿದಂಥ ಜೇನ್ನುಡಿಗಳ ಕೇಳುವುದೇ ಶ್ರವಣ ಭಕ್ತಿ. ಭಕ್ತಿಯ ನುಡಿಗಳಲ್ಲಿ ಮಾನವನ ಸಮಸ್ಯೆಗಳಿಗೆಲ್ಲವೂ ಪರಿಹಾರವಿದೆ. ಶಾಂತಿ ಸಮಾಧಾನ ಆ ಶಿವನ ನುಡಿಯಲ್ಲಿ ಮಡುಗಟ್ಟಿವೆ. ಪರಮ ಪ್ರೇಮ ರೂಪ ಭಕ್ತಿಯ ನುಡಿ ವಿಶ್ವಮಾನ್ಯ. ದುಡಿದು ದಣಿದವರಿಗೆಲ್ಲ ನಿದ್ರೆ ಸಹಜ ಅವಶ್ಯ. ಸಂಸಾರದಲ್ಲಿ ನೊಂದು ಬೆಂದವರಿಗೆಲ್ಲ ಭಕ್ತಿಯೂ ಅಷ್ಟೇ ಅವಶ್ಯ. ಅದು ಯೋಗನಿದ್ರೆ. ಪರಮ ಪ್ರೇಮಭರಿತ ಭಕ್ತಿಯೋಗವು ಸರಳ, ಸುಂದರ, ಸರಸ. ಈ ಪ್ರೇಮವನ್ನು ತಿರಸ್ಕರಿಸಿ ದ್ವೇಷವನ್ನು ಎತ್ತಿ ಹಿಡಿದ ಒಬ್ಬ ಸಂತನೂ ಈ ಜಗತ್ತಿನಲ್ಲಿ ಇಲ್ಲ.
ಭಕ್ತಿಯು ಅಪಾರ. ಅದು ನಮ್ಮ ಮನದಲ್ಲಿ ಪ್ರವೇಶಿಸಿದರೆ ಸಾಕು, ಜೀವನದಲ್ಲಿ ಅಗಾಧ ಪರಿವರ್ತನೆಯಾಗುತ್ತದೆ. ವಿದ್ಯಾಬುದ್ಧಿ ಶಕ್ತಿ ಸಾಮರ್ಥ್ಯ ಸಿರಿಸಂಪತ್ತನ್ನು ದೇವರು ಕೆಲವರಿಗೆ ಹೆಚ್ಚು, ಕೆಲವರಿಗೆ ಕಡಿಮೆ ಕರುಣಿಸಿರಬಹುದು. ಆದರೆ ಸಕಲ ಜೀವರಾಶಿಗಳ ಹೃದಯದಲ್ಲಿ ಪ್ರೇಮ ಜ್ಯೋತಿಯನ್ನು ಮಾತ್ರ ಸಮನಾಗಿ ಬೆಳಗಿಸಿರುವನು. ಭಕ್ತಿಯು ಅಮೂಲ್ಯ ಭಾವಸಿರಿ, ಶುದ್ಧವೂ ಸುಂದರವೂ ಸುಂದರವೂ ಆದ ಈ ಮಧುರ ಭಾವವು ನಮ್ಮೊಳಗಿರುವುದರಿಂದಲೇ ಪ್ರಪಂಚವೆಲ್ಲ ಪ್ರಿಯವಾಗಿ ಕಾಣುತ್ತದೆ. ಶುದ್ಧವಾದ ಮನಸ್ಸು ಸರೋವರ, ಅದರಲ್ಲಿ ಸದ್ಭಾವ ಜಲ. ಈ ಜಲದಲ್ಲಿ ಪ್ರೇಮವೆಂಬ ಕಮಲ, ಈ ಕಮಲದಿಂದ ಸೂಸುವ ದಿವ್ಯ ಸುಗಂಧವೇ ಭಕ್ತಿ. ಸುಖ ದುಃಖಾದಿ ಲೌಕಿಕ ಭಾವನೆಗಳನ್ನು ಹೇಗಾದರೂ ವರ್ಣಿಸಬಹುದು. ಅತ್ಯಂತ ಸೂಕ್ಷ್ಮವಾದ ಅಲೌಕಿಕ ಭಕ್ತಿಭಾವವನ್ನು ವರ್ಣಿಸುವುದು ಕಷ್ಟ. ನಮಗೆಲ್ಲ ಕವಿಯ ಕಣ್ಣಿಲ್ಲ, ಕವಿಯ ಹೃದಯವಿಲ್ಲ. ಆದುದರಿಂದ ನಮ್ಮಂತರಂಗದಲ್ಲಿ ಸೂರ್ಯೋದಯ ಆಗುವುದು, ಭಕ್ತಿಭಾವ ಕುಸುಮ ಅರಳುವುದು. ನಾವು ಪ್ರೇಮ ಭಾವದಿಂದ ನೋಡಿದಾಗ ಈ ಜಗತ್ತೆಲ್ಲ ಸುಖಕರವಾಗಿ ಸುಂದರವಾಗಿ ಕಾಣುತ್ತದೆ. ಭಕ್ತಿ ಭಾವದಿಂದ ನೋಡಿದಾಗ ಅದೇ ಜಗತ್ತು ಭಗವತ್ಮಯವಾಗಿ ಆನಂದಮಯವಾಗಿ ಕಾಣುತ್ತದೆ. ಪ್ರೇಮದಿಂದ ಜೀವನ ವಿಕಾಸ, ದ್ವೇಷದಿಂದ ಜೀವನ ವಿನಾಶ. ಒಂದು ಪೂರ್ವವಾದರೆ ಇನ್ನೊಂದು ಪಶ್ಚಿಮ. ಯಾರ ಜೀವನದಲ್ಲಿ ಈ ಪರಮ ಪ್ರೇಮರೂಪ ಭಕ್ತಿರಸ ತುಂಬಿಕೊಳ್ಳುತ್ತದೆಯೋ ಅವರ ಬಳಿ ದ್ವೇಷವೆಂದೂ ಸುಳಿಯದು. ಪರಮ ಪ್ರೇಮವುಳ್ಳ ಭಕ್ತನ ಹೃದಯದಿಂದ ದ್ವೇಷವೇ ಮರೆಯಾಗಿ ಹೋಗುತ್ತದೆ. ಏಕೆಂದರೆ ಅವನಲ್ಲಿ ಅಹಂ ಮಮ ನಾನು ನನ್ನದು ಎಂಬುದೇ ಇರುವುದಿಲ್ಲ. ಭಕ್ತಿಯ ಹೃದಯದಲ್ಲಿರುವ ಪರಮ ಪ್ರೇಮ ವಸ್ತು ಯಾವುದು? ಪರಮ ಪರಮಾತ್ಮನೇ ಅಲ್ಲವೇ? ಅಹುದು. ಪ್ರೀತಿಸುವ ವಸ್ತುಗಳೇ ಇರದೇ ಇದ್ದರೂ ಪ್ರೇಮವು ಹೃದಯದಲ್ಲಿ ತನ್ನಷ್ಟಕ್ಕೆ ತಾನೇ ಇರುವಂತಾಗಿದೆ. ಬಳಸಿದರೆ ಅದು ಸುವ್ಯಕ್ತ, ಇಲ್ಲದಿದ್ದರೆ ಅದು ಅವ್ಯಕ್ತ, ಆತ್ಮಸ್ಥ. ಕೀರ್ತಿ ವಾರ್ತೆಗಳಿಗಾಗಿ, ಪದವಿ ಪಟ್ಟಗಳಿಗಾಗಿ ಜಗತ್ತೆಲ್ಲ ಹೋರಾಡುತ್ತೇವೆ. ಆದರೆ ಭಗವತ್ ಭಕ್ತನು ಅವುಗಳನ್ನು ಕನಸು ಮನಸ್ಸಿನಲ್ಲೂ ಬಯಸನು. ಅದುವೇ ನಿಷ್ಕಾಮ ಭಕ್ತಿ. ಅದರಲ್ಲಿಯೇ ಆತ್ಮ ಸಂತೃಪ್ತನು. ಭಗವಂತನು ಬಹಿರಂಗದಲ್ಲಿ ಸಕಲ ಸೃಷ್ಟಿಯಾಗಿ ತೋರಿದನು. ಅವನೇ ನಮ್ಮ ಅಂತರಂಗದಲ್ಲಿ ಹೃದಯ ಮಾಧುರ್ಯವಾಗಿ ನೆಲೆಸಿದನು. ನಮ್ಮ ಹೃದಯದಲ್ಲಿ ಹುದುಗಿರುವ ಈ ಪರಮ ಪ್ರೇಮವನ್ನು ಅನುಭವಿಸುವುದೇ ಭಕ್ತಿ. ಪ್ರಪಂಚದಲ್ಲಿ ಏನೆಲ್ಲ ಸುಕರ್ಮಗಳನ್ನು ಮಾಡಬೇಕು, ಮಾಡಿಯೂ ಮಾಡದಂತಿರಬೇಕು, ಅದು ವಿತರಾಗ. ಅದರಿಂದ ಪರಮಸುಖ, ಶಾಂತಿ, ಸಮಾಧಾನ, ಸಂತಸ. ನಿತ್ಯಾನಿತ್ಯ ವಿವೇಕದ ಇಂಥ ಒಂದು ಮಾತು ನಮ್ಮ ಹೃದಯದಲ್ಲಿದ್ದರೆ ಸಾಕು, ಭಕ್ತಿಯ ವೃಕ್ಷ ಭರದಿಂದ ಬೆಳೆಯುತ್ತದೆ. ಇಂದು ಬುದ್ಧ, ಬಸವ, ಮಹಾವೀರ ಮೊದಲಾದ ಸಂತರನ್ನು ನಾವು ನೋಡಲಿಕ್ಕಾಗದು. ಆದರೆ ಅವರ ಅನುಭವದ ಮಾತುಗಳನ್ನು ನಾವು ಈಗಲೂ ಓದಬಹುದು, ಕೇಳಬಹುದು. ಹಾಗೆ ಕೇಳಿ ಓದಿ ಕೇಳಿದ್ದನ್ನು ನಾವು ನಿತ್ಯವೂ ಸ್ಮರಿಸಿಕೊಳ್ಳಬೇಕು. ಅದು ಶ್ರವಣ ಭಕ್ತಿ. ಸತ್ಸಂಗದಷ್ಟೇ ಅದು ಪ್ರಭಾವಶಾಲಿ. ಭೌತಿಕ ವಸ್ತುವಿನ ಪ್ರೇಮವು ಸಾಮಾನ್ಯ ಪ್ರೇಮ, ಸತ್ಯ ವಸ್ತುವಿನ ಪ್ರೇಮವು ಪರಮ ಪ್ರೇಮ. ಅದು ಭಕ್ತಿ. ಸಾಮಾನ್ಯ ಪ್ರೇಮವು ಮನುಷ್ಯನನ್ನು ಬಂಧಿಸುತ್ತದೆ, ಪರಮ ಪ್ರೇಮವು ಮುಕ್ತಿಗೊಳಿಸುತ್ತದೆ. ಭಾವನಾ ಮಾಧುರ್ಯದ ಮೂಲಕ ಅನಂತ ಸತ್ಯದ ಅನುಭೂತಿ ಉಂಟಾಗುತ್ತದೆ. ಅದು ಭಕ್ತಿಯೋಗ. ಭಕ್ತಿ ಎಂದರೆ ಹೃದ್ಗತ ಮಧುರ ಭಾವನೆ. ಅದು ಸಹಜ, ಸುಂದರ. ಪ್ರೇಮವೇ ಸೀಮೆಯನ್ನು ಕಳೆದುಕೊಂಡ ನಿಸ್ಸೀಮವಾದಾಗ ಅದು ಭಕ್ತಿಯಾಗುತ್ತದೆ. ಕಾಮ, ಕ್ರೋಧ, ಪ್ರಾಪಂಚಿಕ ವಿಷಯಗಳ ಪ್ರಾಪ್ತಿಗಾಗಿ ಪ್ರಪಂಚವೇ ಧಾವಿಸುತ್ತಿರುವಾಗ ಅದನ್ನು ಕಣ್ಣೆತ್ತಿಯೂ ನೋಡದೆ ಸದಾ ಸಂತೃಪ್ತಿಯಾಗಿರುವ ಭಕ್ತನ ಭಾವವೇ ಅಮೃತ ಭಾವ. ಅದು ಸದ್ಭಾವ ಸಿದ್ಧಿ. ನಾವು ಬೇರೆ ನಾವ ಸಾಧನೆ ಮಾಡದಿದ್ದರೂ ಚಿಂತೆಯಿಲ್ಲ. ಈ ಪ್ರೇಮ ಗಂಗೆಯನ್ನು ಪಾವನ ಮಾಡಿದರೆ ಸಾಕು, ನಮ್ಮ ಜೀವನ ಪಾವನ. ಅದು ಭಾವ ಸಂಪದ.
ತಸ್ಮೈ ಶ್ರೀ ಗುರವೇ ನಮಃ.